ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸ್ವಲ್ಪ ಈಗ ಪರವಾಗಿಲ್ಲ. ನನಗೆ ಸ್ವಲ್ಪ ಫೀವರು ಮತ್ತು ಕೆಮ್ಮು ನೆಗಡಿ ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೆ ಒಂದು ವೀಕ್ ಆಗಿತ್ತು, ನಾನು ಯಾವುದೇ ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಇರಲಿಲ್ಲ ಇಷ್ಟು ದಿನ. ಮೊನ್ನೆಯಿಂದ ಸ್ವಲ್ಪ ಸ್ವಲ್ಪ ಆ ಥರ ಡೇ ಬೈ ಡೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸೊ ಇಲ್ಲಿಂದ ಶುರು ಮಾಡಿದೆ. ಟೈಮ್ ಬಂದುಬಿಟ್ಟು ಆಗಲೇ ಒಂದು ಒಂದೂವರೆ ಆಗಿದೆ ನೋಡಿ. ಆರ್ಡರ್ಸು ಬರ್ತಾ ಇರುತ್ತೆ ಸ್ಯಾರೀಸ್ದು. ಎಷ್ಟು ಎಲ್ಲ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿರೋಂಥದ್ದು. ಹಾಗೆ ನನಗೆ ಮನೆ ಹತ್ರನೂ ಬಂದು ತೊಗೊಂಡು ಹೋಗ್ತಾ ಇರ್ತಾರೆ. ಸೊ ಅದೂ ಇದು ಸೇರಿಸಿ ನಂಗೆ ಡೈಲಿ ಚೆನ್ನಾಗೇ ಆಗುತ್ತೆ, ಪರವಾಗಿಲ್ಲ. ಸೊ ಈಗ ನಾವು ಸ್ಟಾರ್ಟ್ ಮಾಡಿರೋದಕ್ಕೆ ಇಷ್ಟು ರೆಸ್ಪಾನ್ಸ್ ಇದೆ ಅಂತ ತುಂಬ ಖುಷಿ ಅನಿಸುತ್ತೆ ಮನಸ್ಸಿಗೆ. ಸಾಕು, ದೇವರು ಎಷ್ಟು ನಮಗೆ ಕೊಟ್ಟಿರ್ತಾನೋ ಅಷ್ಟರಲ್ಲೇ ಖುಷಿ ಪಡಬೇಕು. ಸೊ ಇಲ್ಲದೆ ಇರೋದೆಲ್ಲ ಆಸೆ ಪಟ್ಟರೆ ಮತ್ತೆ ನಮಗೆ ನಿರಾಸೆ, ದುಃಖ ಅನ್ನೋದು ಸಹಜ, ಎಲ್ರಿಗೂ ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ಆ ದುರಾಸೆ ಪಡೋದಕ್ಕಿಂತಲೂ ಕೊಟ್ಟಿರೋದ್ರಲ್ಲೇ ತೃಪ್ತಿಯಾಗಿ ಇರೋದು ಕಲಿಬೇಕು ಆದಷ್ಟು ನಾವು ಮನುಷ್ಯರೆಲ್ಲರೂ. ಸೊ ಹಂಗಾಗಿ ನನಗೆ ದೇವರು ನನಗೆ ಎಷ್ಟು ಹೆಲ್ಪ್ ಮಾಡ್ತಾನೋ ಅಷ್ಟರಲ್ಲೇ ತೃಪ್ತಿ ಪಟ್ಕೊಂಡು ಅದರಲ್ಲೇ ಇನ್ನೂ ಕಷ್ಟಪಡ್ತಾ ಹೋಗ್ತಾ ಇದ್ದೀನಿ. ಕಷ್ಟಕ್ಕೆ ಪ್ರತಿಫಲ ಅನ್ನೋದು ಇರುತ್ತಲ್ಲ, ಸೊ ಹಂಗಾಗಿ ನನ್ನ ಕಷ್ಟಕ್ಕೆ ನನಗೆ ಪ್ರತಿಫಲ ಇಷ್ಟೇ ಅನ್ನೋದು ನಾನು ಮನಸ್ಸಿಗೆ ಒಂದು ದೃಢ ನಿರ್ಧಾರ ಮಾಡ್ಕೊಬಿಡ್ತೀನಿ. ಸೊ ಹಂಗಾಗಿ ನಾನು ಜಾಸ್ತಿ ಇದು ಮಾಡ್ಕೊಳ್ಳೋಲ್ಲ, ಟೆನ್ಷನ್ ಆಗಿರ್ಬೋದು ಆ ಥರ. ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಿ ನಾನು, ನೀವು ನೋಡ್ತಾ ಇರ್ಬೋದು ಮುಂಚೆಗಿಂತಲೂ. ಮೊನ್ನೆ ನಾನು ಒಂದು ಪಾರ್ಸಲ್ ತೊಗೊಂಡು ಬರೋಕ್ಕೆ ಹೋಗಿದ್ದೆ, ಅವತ್ತು ಅಲ್ಲಿ ವೇಯಿಂಗ್ ಮಿಷನ್ ಇತ್ತು. ಸೊ ನೋಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ನೋಡ್ಕೊಂತೀನಿ, ಫೋರ್ ಕೆ ಜಿ ಲಾಸ್ ಆಗಿದ್ದೀನಿ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಾಗಿಂದ. ಯಾಕಂದರೆ ಆ ಕಡೆ ಈ ಕಡೆ ವರ್ಕು ಜಾಸ್ತಿ, ಮತ್ತು ಟೈಮ್ ಟು ಟೈಮ್ ಊಟನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಂಗಾಗಿ ಓಡಾಡ್ತಾ ಓಡಾಡೋದು ಅದೆಲ್ಲ ಜಾಸ್ತಿ ಆಗೋಯ್ತು. ಸ್ವಲ್ಪ ಹೆವಿ ವರ್ಕ್ ಆದಮೇಲೆ ಆವಾಗ ಆಟೋಮೆಟಿಕ್ಕಾಗಿ ಎಲ್ಲರೂ ವೆಯ್ಟ್ ಲಾಸ್ ಅನ್ನೋದು ಆಗೇ ಆಗ್ತಾರೆ. ಸೊ ನಾನು ಅದೇ ರೀತಿ ಒಂದು four K G weight loss ಆಗಿದ್ದೀನಿ, ಏನೋ ಇದು ಮಾಡ್ದೇನೆ. ಸೊ ತುಂಬ ಖುಷಿ ಅನ್ನಿಸ್ತು. ಆದ್ರೂ ನಮ್ಮ ಅಮ್ಮವರೆಲ್ಲ ಏ ಟೈಮ್ ಟು ಟೈಮ್ ಊಟ ಮಾಡಮ್ಮ, ಜಾಸ್ತಿ ಸಣ್ಣ ಆದರೆ ಚೆನ್ನಾಗಿ ಕಾಣಲ್ಲ ಅಂತಂದು ಹೇಳ್ತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಕೆಲಸ ಜಾಸ್ತಿ ಆದರೂ ಪರವಾಗಿಲ್ಲ, ಟೈಮ್ ಟು ಟೈಮ್ ಊಟ ಮಾಡಬೇಕು ಅಂತಂದು ನಾನು ಇದು ಮಾಡಿದ್ದೀನಿ. ಇಲ್ಲಾಂದರೆ ಹೆಲ್ತ್ ಇಶ್ಯೂಸ್ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ ಊಟ ನಾವು ಸರಿಯಾಗಿ ತೊಗೊಂಡಿಲ್ಲ ಅಂದರೆ. ಫುಡ್ಡು ನೀರು ಅನ್ನೋದು ಜಾಸ್ತಿ ತೊಗೋಬೇಕು, ಸರಿಯಾಗಿ ಟೈಮ್ ಸರಿಯಾಗಿ ತೊಗೊಂಡ್ರೆ. ಫುಡ್ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ನೀರನ್ನು ಜಾಸ್ತಿ ತೊಗೊಂಡ್ರೆ ಚೆನ್ನಾಗಿರ್ತೀವಿ ಅಂಥದ್ದು. ನೀರು ಎಲ್ಲ ಕುಡಿಯೋದು ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದೆ. ಹಂಗಾಗಿ ಇನ್ಮೇಲೆ ಟೈಮ್ ಟು ಟೈಮ್ ಎಲ್ಲನೂ ತಗೋಬೇಕು ಅಂತ ಡಿಸೈಡ್ ಮಾಡ್ತಾ ಕೆಲಸದ ಜೊತೆ ಇದೆಲ್ಲ ಇದೂ ಇರಬೇಕು. ಸೊ ಅದಿಲ್ಲ ಅಂದ್ರೆ ನಮ್ಗೆ ಕೆಲಸ ಮಾಡೋಕ್ಕೆ ಸ್ಟ್ರೆಂತ್ ಎಲ್ಲಿಂದ ಬರುತ್ತೆ. ಸೊ ಹಂಗಾಗಿ ಈಗ ಏನಕ್ಕೆ ವ್ಲಾಗ್ ಶುರು ಮಾಡಿದೆ ಅಂದರೆ, ಗೀಸರ್ ಒಂದು ಬುಕ್ ಮಾಡ್ಕೊಂಡಿದ್ವಿ ಏಮ್ಸ್ಕರ್ ಕಾರ್ಪೊರೇಷನ್ ತುಮಕೂರಿಂದ. ಗೀಸರ್ ಬಂದಿದೆ. ಅದನ್ನು ಈಗ ನಮ್ಮದು ಶೀಟಿನ ಮನೆ, ನಿಮ್ಗೆ ಗೊತ್ತೇ ಇದೆ, ಹಳೆ ಮನೆ ನಮ್ಮದು. ಮೇಲ್ಗಡೆ ಈ ವಾಟರ್ ಟ್ಯಾಂಕ್ ಆ ಥರ ಏನೂ ಇಲ್ಲ. ಹಂಗಾಗಿ ನಾವೀಗ ಏನಾದರೂ ಒಂದು ಐಡಿಯಾ ಮಾಡಿ ಸೊ ಅದು ಬಚ್ಚಲ ಮನೆಯಲ್ಲೇ ಇದು ಮಾಡ್ಕೋಬೇಕು ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಅವರು ಒಂದು ನೀರಿನ ಡ್ರಮ್ ಇರುತ್ತಲ್ಲ ಅದನ್ನು ತಗೊಂಡು ಬಂದಿದ್ದಾರೆ.
ತಗೊಂಡು ಬಂದು ಈಗ ಬಚ್ಚಲಲ್ಲಿ, ಬಚ್ಚಲ ಮನೇಲಿ ಹೆಂಗೆ ಅಂದರೆ ಒಂದು ಕಡೆ ಒಂದು ಕರಿ ಬಂಡೆ ಥರ ಇಟ್ಟು ಅದ್ರ ಮೇಲೆ ಡ್ರಮ್ ಇಟ್ಟು ಅಲ್ಲೇ ಫಿಟ್ ಮಾಡ್ಕೊಳ್ಳೋಣ ಅಂತಂದು ಒಂದು ಲೈಟ್ ಕಲೆಕ್ಷನ್ ಕೊಟ್ಟಿದ್ವಿ ನಾವು ಒಂದು ಬಲ್ಬ್ಗೆ ಅಲ್ಲಿ. ಅದು ಬೇಡ, ಬಲ್ಬ್ ಕಲೆಕ್ಷನ್ನು ನೋಡೋಣ, ಅದು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಇನ್ನೂ ಐಡಿಯಾ ಯಾವ ರೀತಿ ಮಾಡ್ತಾರೆ ಅಂತ. ಗೋಡೆ ಸ್ವಲ್ಪ ಕೊರಿತಾವ್ರೆ, ಅದಕ್ಕೆ ಬಂಡೆ ಕರಿ ಬಂಡೆ ಇಟ್ಬಿಟ್ಟು ಇನ್ನು ಸೈಡಲ್ಲಿ ಒಂದು ಲೈನ್ ಅಷ್ಟು ನಾವು ಇಟ್ಟಿಗೆಯಲ್ಲಿ ಕಟ್ಬಿಟ್ರೆ, ಡ್ರಮ್ ಇಟ್ಬಿಟ್ರೆ ಚೆನ್ನಾಗಿರುತ್ತೆ. ಮತ್ತು ಪಕ್ಕನೇ ಸ್ವಲ್ಪ ಡೌನ್ಗೆ ನಾವು ಅದು ಗೀಸರ್ದು ಇನ್ಸ್ಟೆಂಟ್ ವಾಟ್ರ್ ಇರುತ್ತಲ್ಲ, ಇನ್ಸ್ಟೆಂಟ್ ಗೀಸರು, ಅದನ್ನು ತೊಗೊಂಡಿರೋದು. ಕಡಿಮೆ ಕಾಸ್ಟಿಂದ ಹೇಳ್ರಿ, ಜಾಸ್ತಿ ಕಾಸ್ಟಿಂದೆಲ್ಲ ಎಲ್ರಿಗೂ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ತೋರ್ಸೋಣ ಅಂತಂದು ಹೇಳ್ಬಿಟ್ಟು ವೀಡಿಯೋನ ಶುರು ಮಾಡಿದೆ. ನಮ್ಮ ಮನೆಯವ್ರು ರೆಡಿ ಮಾಡ್ತಿದಾರೆ ಆಗ್ಲೇ, ಗೋಡೆ ಎಲ್ಲ ಸ್ವಲ್ಪ ಕೊರಿತಾ ಇದ್ರು. ಅದಕ್ಕೆ ಇನ್ನು ಇಲ್ಲಿಂದ ಸ್ಟಾರ್ಟ್ ಮಾಡ್ಬಿಡೋಣ ವೀಡಿಯೋ ಅಂತಂದು ಸ್ಟಾರ್ಟ್ ಮಾಡಿದೆ. ಓಕೆ, ತೋರಿಸ್ತೀನಿ ಯಾವ ರೀತಿ ರೆಡಿ ಮಾಡ್ತೀವಿ ಏನು ಅನ್ನೋದು. ನಮ್ಮದು ಟ್ಯಾಂಕರ್ ಒಂದಿದ್ರೆ ಚೆನ್ನಾಗಿರೋದು, ಏನು ಮಾಡೋಣ, ಅದಕ್ಕೆ ಇದಿಲ್ವಲ್ಲ, ಸೊ ಶೀಟಿನ ಮನೆ ಆಗಿರೋದ್ರಿಂದ ಎಲ್ಲಾದರೂ ಸಪ್ರೇಟ್ ಹಾಕ್ಸ್ಕೋಬೇಕಷ್ಟೇ. ಏನಾದರೂ ಈ ಥರ ಕಬ್ಬಣದಲ್ಲಿ ಕಟ್ಸೋ ಇಲ್ಲ ಗೋಡೆ ಥರ ಕಟ್ಸಿ ಅದ್ರ ಮೇಲೆ ಇಟ್ಕೋಬೇಕಷ್ಟೇ. ನೋಡೋಣ, ಆದರೆ ಅದೊಂದು ದೊಡ್ಡ ಕನಸು ಮನೆ ಕಟ್ಟೋ ಅಂಥದ್ದು. ಯಾವಾಗಲೂ ಹೇಳಿದ್ರೆ ಚೆನ್ನಾಗಿರಲ್ಲ, ಇರಲಿ, ಅರ್ಥ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೋಗ್ಬಿಟ್ಟು ಅದು ಸ್ವಲ್ಪ ವೀಡಿಯೋ ತೋರಿಸ್ತೀನಿ ನಿಮಗೆ, ಹಾಗೆ ನೋಡ್ತಾ ಇರಿ. ಸ್ವಲ್ಪ ನನ್ನ ಫೇಸಲ್ಲಿ ಇನ್ನೂ ಸುಸ್ತು ಹೋಗಿಲ್ಲ ಅನ್ನೋದು ನಿಮಗೆ ಕಾಣಿಸ್ತಾ ಇದೆ, ಹೋಗಿಲ್ಲ, ಇನ್ನೊಂದು ಸ್ವಲ್ಪ ಸುಸ್ತು, ಬಾಡಿ ಪೇನ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಆದಷ್ಟು ಅದೆಲ್ಲ ಕಡಿಮೆ ಮಾಡ್ಕೊಂಡು ಬೇಗ ಬೇಗ ವ್ಲಾಗ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ ನಿಮ್ಮ ಜೊತೆ. ಈಗ ತೋರಿಸ್ತೀನಿ ನೋಡ್ರಿ ನಮ್ಮ ಬಚ್ಚಲ ಮನೇಲಿ ಯಾವ ರೀತಿ ರೆಡಿ ಮಾಡ್ತಾರೆ ನಮ್ಮ ಮನೆಯವರು ಅಂತ. ಅಳತೆ ನೋಡ್ಕೊಂತ ನೋಡಿ, ಈ ಥರ ಗೋಡೆ ಎಲ್ಲ ಸ್ವಲ್ಪ ಕೊರೆದಿದ್ದಾರೆ. ಇಲ್ಲಿ ಒಂದು ಲೈನ್ ಅಷ್ಟು ನಾವು ಇಟ್ಟಿಗೆಯಲ್ಲಿ ಈ ಥರ ಕಟ್ಬಿಟ್ಟು ಅಲ್ಲಿ ಬಂಡೆ ಇಟ್ಟು ಅದ್ರ ಮೇಲೆ ಡ್ರಮ್ ಇಡೋದು, ನೀರಿನ ಡ್ರಮ್ಮು ಆ ರೀತಿ. ಆಗಲಿ, ಒಂದೊಂದೇ ಅದು ಮಾಡಿದ ತಕ್ಷಣ ಎಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ನೋಡೋಣ ಯಾವ ರೀತಿ ರೆಡಿ ಫೈನಲ್ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ.
ಏನೋ ಮನೆಯಲ್ಲೇ ಇರ್ತೀನಿ, ಸ್ವಲ್ಪ ಫ್ರೀಯಾಗಿರ್ಬೋದು ಅಂತ ನನ್ನ ತಮ್ಮ ಅಂದರೆ ನನ್ನ ನನ್ನ ತಮ್ಮನ್ನ ಸುಮ್ಮನೆ ಬಿಡಲಿಲ್ಲ, ನಾನು ಅಲ್ಲಿಂದ ಹೇಳ್ಕೊಂಡು ಬಂದೆ. ಇದು ಸ್ವಲ್ಪ ಕಲೆಕ್ಷನ್ ಕೊಡೋಕ್ಕೆ ಅವ್ನಿಗೆ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯವ್ರಿಗೆ ಅಷ್ಟಾಗಿ ಇದು ಕರೆಂಟ್ ಇದ್ದು ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಹಾಗಾಗಿ ಮನೇಲಿದ್ದರೆ ಇದೇ ಥರ ಕೆಲಸಗಳು ನಿಂದು ಅಂತ ನನ್ನ ತಮ್ಮನೂ ಹೇಳ್ತಾ ಇದ್ದ, ಹಾಗೆ ನಮ್ಮ ಮನೆಯವರು ಅಷ್ಟೇ. ಸೊ ಅದು ಏನಾದರೂ ಒಂದು ತೊಗೊಂಡು ಬಂದಮೇಲೆ ಅದು ಕ್ಲಿಯರ್ ಆಗೋವರೆಗೂ ನನಗೆ ಸಮಾಧಾನ ಇರಲ್ಲ. ಮತ್ತೆ ಅದನ್ನು ಕಿತ್ತಿಸಿ ಮತ್ತೆ ಕೆಳಗಡೆ ಹಾಕ್ಸಿದ್ವಿ. ಅದು ವೈರ್ ಬೇರೆ ಈ ಥರ ಇತ್ತಲ್ಲ, ನನಗೆ ಆ ಥರ ಇರಬಾರ್ದು, ನಾನು ಕರೆಕ್ಟಾಗಿರ್ಬೇಕು ವೈರು ಅಂತ ಹೇಳಿದೆ. ಹಾಗಾಗಿ ತುಂಬ ಚೆನ್ನಾಗಿ ಎಲ್ಲ ರೆಡಿ ಮಾಡಿದ್ದಾಯಿತು. ನೋಡಿ, ಆ ಡ್ರಮ್ಗೆಲ್ಲ ನೀರು ಹಾಕಿದ್ದೀನಿ ಆಗಲೇ. ಈಗ ಅದನ್ನು ಸ್ವಲ್ಪ ಕಲೆಕ್ಷನ್ ಕೊಟ್ಬಿಟ್ಟು, ಇದು ನಾವು ಏನಂದರೆ ಅಳತೆ ನೋಡ್ಕೊಳ್ಳಿಲ್ಲ, ಸೊ ಅದು ಅದು ಮತ್ತೆ ಕೆಳಗಡೆ ಕಿತ್ತು ಹಾಕಿದ್ದಾಯಿತು. ಅದು ಹಾಕ್ಬಿಟ್ಟು ಕಲೆಕ್ಷನ್ ಕೊಟ್ಟು ಈಗ ಸ್ವಿಚ್ ಹಾಕಿ ಹಾಕಿದ ತಕ್ಷಣವೇ ಬಿಸಿ ನೀರು, ಹಂಗೆ ಒಂದು ಸ್ವಲ್ಪ ನೀರು ಬರೋಕ್ಕಿಲ್ಲ, ಅದರಿಂದ ಹಂಗೆ ಫುಲ್ಲು ಬಿಸಿ ನೀರು. ಎಷ್ಟೊಂದು ಇನ್ಸ್ಟೆಂಟಾಗಿ ಬಿಸಿ ಆಗುತ್ತೆ. ಆದ್ರೂ ಡೇಂಜರ್ ಅಂತಂದು ಹೇಳ್ತಾರೆ. ಈಗ ಹೀಟ್ರ್ ನೀರು ಇವೆಲ್ಲನೂ ಅಪಾಯನೇ, ಹೇರ್ ಫಾಲ್ ಎಲ್ಲ ಆಗುತ್ತೆ, ಜಾಸ್ತಿ ಹೊಯ್ಕೋಬಾರ್ದು ನೀರು ಅಂತಾರೆ. ಏನಂದ್ರೆ ನಮಗೆ ಟೈಮ್ ಇರಲ್ಲ, ಈ ವಿಡಿಯೋಸ್ ಅಂತೆ ಇದರಲ್ಲೇ ಬ್ಯುಸಿ, ಇದರಲ್ಲಿ ನಮಗೆ ಸೌದೆಯಲ್ಲಿ ಕಾಯಿಸಿ ಹೊಯ್ಕೊಳ್ಳೋ ಅಷ್ಟು ಇದಿರಲ್ಲ. ಹಾಗಾಗಿ ಈ ಥರ ಒಂದು ಗೀಸರ್ ತೊಗೊಂಡು ಇದು ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಯೂಸ್ ಆಗುತ್ತೆ ನಮಗೆ ಅಂತ ತೊಗೊಂಡಿದ್ದಾಯಿತು, ಇನ್ಸ್ಟೆಂಟ್ ಗೀಸರು. ಸೊ ಅವ್ರದ್ದು ಬೇಕಾದರೆ ಕೇಳಿ, ಕಾಮೆಂಟ್ ಸೆಕ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ, ಅವರು ಕೊರಿಯರ್ ಮೂಲಕನೂ ತಲುಪಿಸ್ತಾರೆ ನಿಮಗೂ ಬೇಕಂದರೆ ಒಂದು ವೇಳೆ. ಹಾಗೆ ನಾವು ಅದನ್ನೆಲ್ಲ ಫಿಟ್ ಮಾಡಿ ಮತ್ತು ನಾನು ಸ್ನಾನ ಮಾಡ್ಕೊಂಡು ನೆಕ್ಸ್ಟು ರೆಡಿಯಾಗಿ ಬಂದಿದ್ದು ನಮ್ಮ ಗಣೇಶನ ವಿಸರ್ಜನೆ ನಮ್ಮೂರಿಂದು. ಹಾಗಾಗಿ ಲಾಸ್ಯನ ನಮ್ಮಮ್ಮನ ಎಲ್ಲರನ್ನ ಕರ್ಕೊಂಡು ಹೋಗೋಣ ಅಂದ್ರೆ ನಮ್ಮಮ್ಮನ ಕಾಲು ಹಸುಗಳು ಮೇಯ್ಸಕ್ಕೆ ಹೋಗ್ತಾರಲ್ಲ, ಫುಲ್ ಕಾಲು ನೋವಾಗಿದ್ದಾವೆ, ನಾನು ಬರಲ್ಲ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಲಾಸ್ಯ ರೋಜಾ ಎಲ್ಲರೂ ಹೊರಡೋಣ ಅಂತಂದು ಬಂದರೆ ಅವಳು ಲಾಸ್ಯ ನೋಡಿ ಮೊಬೈಲ್ ನೋಡ್ತಾ ಕೂತಿದ್ದಾಳೆ. ಸೊ ಅವಳು ಎದ್ದಾಳಲ್ಲ ಇನ್ನು ಅಷ್ಟೇ, ಇನ್ನು ಇನ್ನೊಂದು ಹಾಫ್ ಆನ್ ಅವರು ಅವಳನ್ನ ಮುದ್ಸಿ ಮುದ್ಸಿ ಕರ್ಕೊಂಡು ಹೋಗ್ಬೇಕು. ಅಲ್ಲಿಂದ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವಳು ಕರ್ಕೊಂಡು ಇನ್ನು ಬಂದಿದ್ದಾಯಿತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಫುಲ್ ಪಟಾಕಿ ಎಲ್ಲ ಹೊಡಿತಾವ್ರೆ. ಇನ್ನೇನು ನಾವು ಬರೋಷ್ಟ್ರಲ್ಲಿ ಆಗಲೇ ಚೆನ್ನಾಗೆಲ್ಲ ರೆಡಿ ಮಾಡಿಬಿಟ್ಟು, ಸೊ ಇನ್ನೇನು ಗಣೇಶನ ಹೊರಡ್ಸೋಕ್ಕೆ ಅಂತಂದೆಲ್ಲ ಸ್ವಲ್ಪ ವೀಡಿಯೋಸು ಫೋಟೋಸು ಎಲ್ಲನೂ ಮೆರವಣಿಗೆ ಇನ್ನು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಹಳ್ಳಿ ಕಡೆ ಹಬ್ಬಗಳು ಯಾವುದೇ ಆಗಿರ್ಬೋದು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಸೊ ಇಲ್ಲಿ ಊರಿನ ಜನ ಎಲ್ಲ ಸೇರಿಬಿಟ್ಟು, ಇನ್ನೂ ಆರ್ಕೆಸ್ಟ್ರಾ ಇಲ್ಲ ಈ ಸಾರಿ, ಎಲ್ಲ ಇದಾಗ್ಬಿಡ್ತಲ್ಲ, ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಸೊ ಅದಿದ್ದರೆ ಇನ್ನೂ ಚೆನ್ನಾಗಿರೋದು, ಫುಲ್ ಎಂಜಾಯ್ ಮಾಡ್ತಾ ಬಿಟ್ಟು ಬರೋರು. ಆದ್ರೂ ಚಿಕ್ಕದಾಗಿ ಒಂದು ಸೌಂಡ್ ಬಾಕ್ಸು ಆ ಟೈಪ್ ಇಟ್ಕೊಂಡು ಫುಲ್ ಎಲ್ಲರೂ ಕುಣಿತಾವ್ರೆ, ನೋಡ್ತಾ ಇರ್ಬೋದು. ಸೊ ಎಷ್ಟು ಚೆನ್ನಾಗೆಲ್ಲ ಡ್ಯಾನ್ಸ್ ಎಲ್ಲ ಆಡ್ತಾರೆ. ನಾವು ಬಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ದೇವ್ರಿಗೆ ಕೈ ಮುಗಿದು, ಹಾಗೆ ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾರಲ್ಲ ಅದನ್ನ ತಿಂದ್ಕೊಂಡು ಹೋಗೋಣ ಅಂತಂದು ಇಲ್ಲೇ ನೋಡ್ತಾ ನಿಂತಿದ್ದೀವಿ ಎಲ್ರೂ. ಸೊ ಇಲ್ಲಿ ವರ್ಷ ವರ್ಷ ಅಷ್ಟೇ ವಿಸರ್ಜನೆ ದಿನ ಪ್ರಸಾದ ಮಾಡಿಸ್ತಾರೆ, ಅಂದರೆ ಊರು ಫುಲ್ಲು ಜನಕ್ಕೆ ಊಟ ಅನ್ನೋದು ಕೊಡ್ತಾರೆ. ನೋಡಿ ಗಣೇಶ ತುಂಬ ಚೆನ್ನಾಗಿದೆಯಲ್ಲ, ನಮ್ಮೂರಿನ ಗಣೇಶ ವಿಸರ್ಜನೆ ಇವತ್ತು. ಹಿಂದಿನ ವರ್ಷನೂ ಅಷ್ಟೇ. ಸೊ ಹಿಂದಿನ ವರ್ಷ ಏನೋ ಪ್ರಾಬ್ಲಮ್ ಆಗಿ ನಾವು ಡಿ ಜೆ ತರಿಸಿರ್ಲಿಲ್ಲ. ಈ ವರ್ಷ ತರಿಸಿ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ಇದ್ದರು. ಅದು ಹಲೋನೇ ಇಲ್ಲಲ್ಲ ಡಿ ಜೆ ಅನ್ನೋದು, ಸೊ ಎಲ್ರಿಗೂ ಗೊತ್ತೇ ಇದೆ. ಈ ವರ್ಷ ಹಂಗಾಯಿತು, ನೆಕ್ಸ್ಟ್ ಇಯರು ಏನಾಗುತ್ತೋ ಗೊತ್ತಿಲ್ಲ. ಈ ವರ್ಷ ಹಿಂಗೆ ನಡೀತಾ ಇದೆ. ಆಮೇಲೆ ಡಿ ಜೆ ಪರ್ಮಿಷನ್ ಇರುತ್ತೆ, ಗಣೇಶನ ಹಬ್ಬದಲ್ಲಿ ಮಾತ್ರ ಇರಲ್ಲ ಅಂತಂದು ಹೇಳ್ತಿದ್ದಾರೆ.
ಇಲ್ಲಿ ಮತ್ತು ಚಿಕ್ಕ ಮಕ್ಕಳು ಎಲ್ಲರೂ ಸಾಂಗ್ಸ್ಗೆಲ್ಲ ಡ್ಯಾನ್ಸ್ ಆಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ನನ್ನ ಮಕ್ಕಳು ಇದ್ದಾರೆ ಆ ಕಡೆ, ಇನ್ನೂ ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿಲ್ಲ, ಅಂದರೆ ಸಾಂಗ್ಸ್ ಇಟ್ಕೊಂಡೆಲ್ಲ ಕುಣಿತಾರಲ್ಲ ಆ ರೀತಿ ಇದು ಮಾಡ್ತಾಯಿಲ್ಲ. ಇನ್ನೂ ಸ್ಟಾರ್ಟ್ ಆಗಿದೆ ಈಗ, ಅದಕ್ಕೋಸ್ಕರ ಇನ್ನೇನೋ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಪ್ರಸಾದ ಕೊಡ್ತಾವ್ರೆ ಈಗ ಬಂದಿರೋ ಅಂತಾರೆ ಎಲ್ರಿಗೂ. ಈಗ ಊಟ ಮಾಡ್ಕೊಂಡು ಇಲ್ಲಿ ಪ್ರಸಾದ ತಿಂದ್ಕೊಂಡು ಮತ್ತೆ ಹಂಗೆ ಮೆರವಣಿಗೆಗೆ ಹೋಗ್ತಾ ಇರ್ತಾರೆ. ಸೊ ನಾವು ಇಲ್ಲಿ ಸೈಡಲ್ಲಿ ನಿಂತಿದ್ವಿ, ನಮ್ಮ ಮನೆಯವರೇ ಇಟ್ಸ್ಕೊಬಂದು ಕೊಟ್ಟರು ಸ್ವಲ್ಪ ಪ್ರಸಾದ ಎಲ್ಲನೂ. ಪಟಾಕಿ ಎಲ್ಲ ಎಷ್ಟು ಹೊಡಿತಾವ್ರು ನೋಡ್ರಿ. ಸೊ ತುಂಬ ಚೆನ್ನಾಗಿ ಹೊಡಿತಾ ಇದ್ರು ಪಟಾಕಿ ಎಲ್ಲನೂ. ಭಾಳ ಬರೀ ಪಟಾಕಿನೇ, ಒಂದೇ ಒಂದು ಕಿಡಿ ಬಿತ್ತು ನನ್ನ ಡ್ರೆಸ್ ಮೇಲೂ ಬಿತ್ತು. ಡ್ರೆಸ್ಸೇ ಒಂಚೂರು ಸುಟ್ಟೋಯ್ತು ಹೆಗ್ಲತ್ರ, ಇದು ಡ್ರೆಸ್ ಟಾಪ್ ಹಾಕಿದ್ದೀನಲ್ಲ ಅದು. ನಮ್ಮ ಮನೆಯವ್ರು ಬೈತಾವ್ರೆ, ನಾವೆಲ್ಲ ಇದ್ದೀವಿ ನಿನಗೆ ಸುಡ್ತಾ ಬಂದು ಅಂತಂದು. ಅದು ಏನು ಮಾಡೋಣ, ಅದು ಹಿಂದೆ ನಿಂತಿದೆ, ಅದು ಬಂದುಬಿಟ್ಟು ಕಿಡಿನೇ ಬಿದ್ದುಬಿಡ್ತು. ಹಂಗಾಗಿ ಸೊ ಅಲ್ಲಿಂದ ಈಗ ನಾವು ಪ್ರಸಾದ ತಗೊಂಡು ನಾನು, ರೋಜಾ, ಲಾಸ್ಯ ಮತ್ತು ನಮ್ಮ ಮನೆಯವ್ರು ನಾಲ್ಕು ಜನ ಇಲ್ಲಿ ಚಿಕ್ಕದು ದೇವಸ್ಥಾನ ಇದೆ, ಅದರ ಪಕ್ಕಕ್ಕೆ ಬಂದು ಕುತ್ಕೊಂಡು ಈಗ ಊಟ ಮಾಡ್ತಾ ಇದೀವಿ. ಮುಂದ್ಗಡೆ ಅಲ್ಲಿ ಮೆರವಣಿಗೆ ಆಗ್ತಾ ಇದೆ, ಗಣೇಶನ ಮೆರವಣಿಗೆ ಅಲ್ಲಿ ಹೊರಡ್ತಾ ಇದೆ. ನಾವಿಲ್ಲಿ ಸ್ವಲ್ಪ ತಿಂದ್ಕೊಂಡು ನೀರು ಕುಡಿದು ಆಮೇಲೆ ಹೋಗೋಣ ಅಂತಂದು ಇಲ್ಲಿ ಕೂತಿದ್ವಿ. ಸೊ ಅಲ್ಲಿ ತಿಂದ್ಕೊಂಡು ನೆಕ್ಸ್ಟು ರೋಜಾ ಮನೆಗೆ ಹೋಗ್ಬಿಟ್ಟು ವಾಟರ್ ಬಾಟ್ಲಲ್ಲಿ ನೀರು ತೊಗೊಂಡು ಬಂದ್ಲು ನಮ್ಗೆಲ್ರಿಗೂ ಕುಡಿಯೋದಕ್ಕೆ. ನೀರು ಕುಡಿದು ಮತ್ತೆ ಬಂದ್ವಿ ನೋಡ್ರಿ. ಇಲ್ಲಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಎಲ್ರೂ. ಸೊ ಅವ್ರವ್ರ ಇಷ್ಟ, ಅವ್ರಿಗೆ ಹೆಂಗೆ ಇಷ್ಟನೋ ಹಂಗೆ ಕುಣಿತಾ ಎಂಜಾಯ್ ಮಾಡ್ತಾ ಗಣೇಶನ ಇವತ್ತು ವಿಸರ್ಜನೆ ಮಾಡ್ತಾರೆ ನಮ್ಮೂರಲ್ಲಿ. ನಿಮ್ಮೂರಲ್ಲಿ ಯಾವ್ಯಾವ ರೀತಿ ಮಾಡಿದ್ರಿ ಹಬ್ಬ ಅನ್ನೋದು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಗಣೇಶನ ಹಬ್ಬದ ದಿನ ನಿಮ್ಮೂರಲ್ಲಿ ಯಾವ್ಯಾವ ಥರ ಗೇಮ್ಸ್ ಆಗಿರ್ಬೋದು, ಇಲ್ಲ ಆಟ ಆಡೋದಾಗಿರ್ಬೋದು, ಈ ಥರ ಎಲ್ಲ ಇಡ್ತಾರಲ್ಲ ಗಣೇಶ ಒಂದು ಐದು ದಿನ. ಸೊ ಆ ರೀತಿ ರಂಗೋಲಿ ಸ್ಪರ್ಧೆಗಳು ಈ ರೀತಿ ಎಲ್ಲ ಇರುತ್ತಲ್ಲ, ಸೊ ಆ ರೀತಿ ನಿಮ್ಮೂರಲ್ಲೂ ಮಾಡಿದ್ರ ಅಂತಂದು ಹೇಳಿ ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ನಮ್ಮೂರಲ್ಲಿ ಅಂದರೆ ಫುಲ್ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ದೊಡ್ಡ ಗಣೇಶನಿಟ್ಟು ಆರ್ಕೆಸ್ಟ್ರಾ ಮತ್ತು ಒಂದೊಂದು ದಿನ ಒಂದೊಂದು ಥರ ಫಂಕ್ಷನ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಇನ್ನೇನು ವಾಲ್ಮೀಕಿ ವಿಗ್ರಹದ ಹತ್ರ ಅಂದರೆ ವಾಲ್ಮೀಕಿ ಭವನ ಇರುತ್ತಲ್ಲ, ಇಲ್ಲಿಗೆ ಬಂದ್ವಿ. ಸ್ಟ್ಯಾಚು ಇದೆ ನಮ್ಮ ಬಸ್ ಸ್ಟಾಪಲ್ಲೇ, ನಮ್ಮೂರಿನ ಬಸ್ ಸ್ಟಾಪು. ಸೊ ಅಲ್ಲಿ ಬಂದುಬಿಟ್ಟು ಇಲ್ಲಿ ಭಾಳ ಹೊತ್ತು ಎಲ್ಲ ಎಂಜಾಯ್ ಮಾಡ್ತಾ ಕುಣಿತಾ, ಸೊ ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ಇಟ್ಕೊಂಡ್ವಿ ನಾವು. ಇಲ್ಲಿ ಇನ್ನು ಒಂದು half an hour one hour ಆದರೂ ಇಲ್ಲೇ ಇರ್ತಾರೆ. ಸೊ ಇಲ್ಲಿ ಕುಣಿತಾ ನೆಕ್ಸ್ಟ್ ಇನ್ನು ಊರೊಳಗೆಲ್ಲ ಹೋಗ್ಬಿಟ್ಟು ಮೆರವಣಿಗೆ ಅಂತಂದು ಆಮೇಲೆ ವಿಸರ್ಜನೆಗೆ ಅಂತ ಹೋಗೋದು. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಇನ್ನೂ ಹೆಚ್ಚಿನ ಹಳ್ಳಿ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ಹೊಸ ವಿಡಿಯೋ ನಂದು. Thank you for watching. Bye.